ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಈ ಮೂರು ಅಂಗಗಳ ಜೊತೆಯಲ್ಲಿ ಪತ್ರಿಕಾ ರಂಗ ನಾಲ್ಕನೇ ಅಂಗ ಈ ದೇಶದಲ್ಲಿ. ಈ ಮೂರು ಅಂಗಗಳು ಭ್ರಷ್ಟರಾಗಿ ದೇಶಕ್ಕೆ ಮಾರಕರಾದಂಥ ಪರಿಸ್ಥಿತಿಯಲ್ಲಿ, ದೇಶವನ್ನ ಲೂಟಿ ಮಾಡ್ತಕ್ಕಂಥ ಸಂಬಂಧದಲ್ಲಿ, ದೇಶದ ಪ್ರಜೆಗಳಿಗೆ ಮೂಲಭೂತ ಸೌಲಭ್ಯಗಳ ಸಂದರ್ಭದಲ್ಲಿ ಧ್ವನಿ ಎತ್ತತಕ್ಕಂಥದ್ದು ಪತ್ರಿಕೋದ್ಯಮ. ಪತ್ರಿಕೆಗಳಂತಂದ್ರೆ ಇವತ್ತು ಒಂಥರ ರಾಜಕಾರಣಿಗಳ ಜೊತೆಯಲ್ಲಿ ಸಂಪರ್ಕ ಇಟ್ಟುಕೊಂಡು ಯಾವುದೋ ಆಮಿಷಕ್ಕಾಗಿ ಇವತ್ತು ಪತ್ರಿಕೆಯನ್ನು ಮಾಡ್ತಕ್ಕಂಥದ್ದು ಅದು ಧರ್ಮ ಅಲ್ಲ, ಅದು ಪತ್ರಿಕಾ ಧರ್ಮ ಅಲ್ಲನೇ ಅಲ್ಲ. ಅದು ಪತ್ರಿಕಾ ಧರ್ಮ ಅಂತಂದ್ರೆ ನೀವು ಯಾವ ಭಾಗದಲ್ಲಿ ಪತ್ರಿಕೆ ನಡೆಸ್ತೀರಿ, ಅಲ್ಲಿ ಏನು ಅಸಮಾನತೆ ಇದೆ, ಅಲ್ಲಿ ಏನು ತೊಂದರೆಗಳಿದಾವೆ, ಅಲ್ಲಿನ ಸರ್ಕಾರಗಳು, ಅಲ್ಲಿನ MLA, ಅಲ್ಲಿನ ರಾಜಕಾರಣಿಗಳು, ಅಲ್ಲಿನ ಮಂತ್ರಿ, ಅಲ್ಲಿನ ನಗರಸಭೆ, ಅಲ್ಲಿನ ಮಹಾನಗರ ಪಾಲಿಕೆ ಯಾವ ತೊಂದರೆಗಳಿಂದ ಜನ ನಲುಗುತ್ತಾ ಇದ್ದಾರೆ, ಅದನ್ನ ಸ್ಪಷ್ಟವಾಗಿ, ದಿಟವಾಗಿ, ಧೈರ್ಯವಾಗಿ ಮಾತಾಡ್ತಕ್ಕಂಥದ್ದೇ ಪತ್ರಿಕಾ ಧರ್ಮ. ಇದು ಇವತ್ತು ನಾನು ಬಹಳಷ್ಟು ಇಡೀ ರಾಜ್ಯದಲ್ಲಿ ಪತ್ರಿಕೆಗಳನ್ನು ನೋಡ್ತಾ ಇದ್ದೀನಿ. ಪತ್ರಿಕೆಗಳಂತಂದ್ರೆ ಇವತ್ತು ಬಕೆಟ್ ಇಟ್ಕೊಳ್ತಕ್ಕಂಥ ಮಂದಿ ಆಗಿದ್ದಾರೆ. ರಾಜಕಾರಣಿಗಳ ಬಾಲಂಗೋಚಿಗಳಾಗಿ ಯಾವುದು ಸರಿಯಾಗಿ ಹೇಳ್ತಾ ಇಲ್ಲ. ಎಲ್ಲ ಬರೇ 24 ತಾಸು ಗಂಟೆ ಒಡೆದೇ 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 ಹೇಳ್ತಕ್ಕಂಥದ್ದು. ಒಂದು ಕಾಗೆ ಕುಂತ್ರೆ 24 ತಾಸು ಮುಖ್ಯಮಂತ್ರಿ ಕಾರ್ ಮೇಲೆ ಕಾಗೆ ಬಿತ್ತು, ಕಾಗೆ ಬಿತ್ತು, ಕಾಗೆ ಬಿತ್ತು, ಕಾಗೆ ಬಿತ್ತು. ಅವನಿಗೆ ಕೆಲಸ ಇಲ್ಲ, ನೋಡ ಮಂದಿಗೆ ಕೆಲಸ ಇಲ್ಲ ಅನ್ನೋ ಮಟ್ಟಿಗೆ. ಜನ ಸಮಾಜದಲ್ಲಿ ಇವತ್ತು ಎಷ್ಟು ಸಮಸ್ಯೆಗಳಿದಾವೆ, ಜನ ಸಮಸ್ಯೆಗಳಿಂದ ತತ್ತರಿಸಿ ಹೋಗ್ತಾ ಇದ್ದಾರೆ. ಹಳ್ಳಿಗಳಲ್ಲಿ ರೈತರು ಇವತ್ತು ಕಂಗಾಲಾಗ್ತಾ ಇದ್ದಾರೆ. ಮೊನ್ನೆ ಬಂದಿರತಕ್ಕಂಥ ಮಳೆಯಿಂದ ಹತ್ತಿ ಬೆಳೆಗಾರರು ಇವತ್ತು ಉರುಳಾಕೊಳ್ತಕ್ಕಂಥ, ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ನದಿ ಕೊಳ್ಳಗಳು, ಮನೆಗಳು, ಗುಡಿ ಗುಂಡಾರಗಳು, ಗೋಪುರಗಳೆಲ್ಲ ಕೂಡ ಕೊಚ್ಚಿ ಹೋಗ್ತಾ ಇದ್ದಾವೆ. ಸಮಸ್ಯೆಗಳು ಇವು, ಸಮಸ್ಯೆಗಳು ಇವು. ಜನರ ಹತ್ರ ತಗೊಂಡು ಹೋಗ್ತಕ್ಕಂಥ ರಾಯಚೂರಿನಲ್ಲಿ ಸಮಸ್ಯೆಗಳು ಬಹಳಷ್ಟಿದಾವೆ. ಈಗ ಬರ್ತಾ ಬರ್ತಾ ಇಲ್ಲಿ ವಿದ್ಯಾಭಾರತಿ ಶಾಲೆಯ ಒಂದು ಬ್ರಿಡ್ಜ್ ಆಗಿದೆ. ನೀವು ನಿರಂತರ ನೋಡ್ರಿ, ಅಲ್ಲಿ ಮೊಣಕಾಲಿನವರೆಗೆ ನೀರು ಇರುತ್ತೆ. ಆ ಕಟ್ಟದವನು ಪುಣ್ಯಾತ್ಮ ಇಂಜಿನಿಯರ್ ಅಂತ ಭ್ರಷ್ಟ ಇರಬೇಕು, ಅವನು ಕಟ್ಟದವನು ಕಾಂಟ್ರಾಕ್ಟ್ ಎಷ್ಟು ಭ್ರಷ್ಟ ಇರಬೇಕು. ಒಂದು ಮೊಣಕಾಲುವರೆಗೆ ಅಲ್ಲಿ ಶಾಲೆ ಇದೆ. ದಿನ 1000 ಜನ ಮಕ್ಕಳು ಹೋಗ್ತಾ ಇದ್ದಾರೆ, ದಿನ 1000 ಜನ ಮಕ್ಕಳಲ್ಲಿ ಹೋಗ್ತಾ ಇದ್ದಾರೆ. ಆ ನೀರಿನ ಹೊಲಸು ನೀರಿನಲ್ಲಿ ಹೋಗ್ತಕ್ಕಂಥ ಪರಿಸ್ಥಿತಿ ಆಗ್ತಾ ಇದೆ. ಇದನ್ನ ಪ್ರತಿಯೊಂದನ್ನ ಜನ ರಾಯಚೂರಿನಲ್ಲಿರ್ತಕ್ಕಂಥ ಪ್ರತಿಯೊಂದು ಸಮಸ್ಯೆಯನ್ನ ಜನರ ಕಣ್ಣಿಗೆ ಕಟ್ಟುವ ಹಾಗೆ, ಜನರ ಮನ ಮುಟ್ಟುವ ಹಾಗೆ ಅಧಿಕಾರಿಗಳು ಆ ಸಮಸ್ಯೆ ಬಗ್ಗೆ ನಾನು ನೋಡ್ಕೊಂಡಾದ ಸಮಸ್ಯೆ ಬಗೆಹರಿಸಬೇಕಂತಕ್ಕಂಥ ಒಂದು ಛಲದಿಂದ ಮಾಡಲಿಕ್ಕೆ ರಾಜಕಾರಣಿಗಳಿಗೆ ಪ್ರಜ್ಞೆ ತೋರಿಸ್ತಕ್ಕಂಥದ್ದು, ರಾಜಕಾರಣಿಗಳಿಗೆ ಪ್ರಜ್ಞೆ ಬರ್ತಕ್ಕಂಥ, ನೀನು ಸ್ವಾಮಿ ನಿನ್ನ ಏರಿಯಾದಲ್ಲಿ, ನಿನ್ನ ವಾರ್ಡ್ನಲ್ಲಿ ಈ ತರ ಸಮಸ್ಯೆ ಇದೆ, MLA ನಿನ್ನ ಸಮಸ್ಯೆಗಳಿದ್ದಾವೆ, ಮಂತ್ರಿ ನಿನ್ನ ಸಮಸ್ಯೆಗಳಿದ್ದಾವೆ, ಕೆರೆ ಮಂತ್ರಿ ಇಡೀ ಕೆರೆಗಳೆಲ್ಲ ಲೂಟೆ ಮಾಡ್ತಾ ಇದ್ದಾರೆ, ನೀನು ಕೆರೆ ಮಂತ್ರಿ ಆಗಿದ್ದಿ.
ಅಂತ ಹೇಳ್ತಕ್ಕಂಥ ಧೈರ್ಯ, ಸಾಹಸ ಇರ್ತಕ್ಕಂಥದ್ದು ಓನ್ಲಿ ಒಂದೇ ಒಂದು, ಅದು ಮಾಧ್ಯಮ. ರಾಯಚೂರಿನ ಸಾಮಾನ್ಯ ಜನರ, ಅದರಲ್ಲಿ ಹಾಕಿಕೊಂಡಿದ್ದ ಕ್ಯಾಪ್ಷನ್ ಸಾಮಾನ್ಯ ಜನರ ಧ್ವನಿ ಅಂತೇಳಿ, ಅದು ಸಾಮಾನ್ಯರ ಜನರ ಧ್ವನಿ ಆಗ್ಬೇಕು. ಅದು ರಾಜಕಾರಣಿಗಳ ಧ್ವನಿ ಆಗ್ಬಾರ್ದು, ಭ್ರಷ್ಟರ ಧ್ವನಿ ಆಗ್ಬಾರ್ದು, ಲೂಟಿಕೋರರ ಧ್ವನಿ ಆಗ್ಬಾರ್ದು, ಸಾಮಾನ್ಯರ ಧ್ವನಿ ಆಗ್ಬೇಕಂತಕ್ಕಂಥ ಆಶಿಸಿ ನಾನು.
ಅದೇ ರೀತಿ ಪತ್ರಿಕೆ ಮಾಧ್ಯಮ ಕೂಡ ಸಮಾಜವನ್ನ ತಿದ್ದುವಂತ ಕೆಲಸವನ್ನ ಮಾಡ್ತಾ ಇದೆ. ಈ ಒಂದು ಜಗತ್ತಿನಲ್ಲಿ ಕಂಪ್ಯೂಟರ್ ಯುಗದಲ್ಲಿ ಬಹಳಷ್ಟು ನಾವು ಮೊಬೈಲ್ಗೆ ಅಡಿಕ್ಟ್ ಆಗ್ಬಿಟ್ಟಿದ್ದೀವಿ. ಎಲೆಕ್ಟ್ರಾನಿಕ್ಗೆ ಯಾರು ಬರೋದು ಪಕ್ಕದಲ್ಲಿ ಕೂತ್ಕೊಳ್ಳಿ ಗೊತ್ತಾಗಲ್ಲ, ಮೊಬೈಲ್ ತಗೊಂಡ್ರೆ ಮೊಬೈಲ್ ಪ್ರಪಂಚ ಆಗ್ಬಿಟ್ಟಿದೆ. ಬಹಳಷ್ಟು ನೋಡ್ತಾ ಇರ್ತೇನೆ, ಪ್ರತಿಯೊಂದು ಕಾರ್ಯಕ್ರಮ ಹೋದಾಗ ಕಾರ್ಯಕ್ರಮ ನಡೀತಾ ಇರ್ತದೆ, ನಾವೆಲ್ಲ ಮೊಬೈಲ್ ನೋಡ್ತಾ ಇರ್ತೀವಿ. ಮೊಬೈಲ್ ನೋಡಿ ಈ ಒಂದು ಕಾರ್ಯಕ್ರಮ ಇಷ್ಟು ಜನ ಸೇರಿದ್ರೆ ಅಂದ್ರೆ ಬಹಳ ಸಂತೋಷ ಆಗ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ರಾಯಲ ವಾಣಿ ಪತ್ರಿಕೆಗೆ ತಮ್ಮೆಲ್ಲರ ಆರೈಕೆ ಇಲ್ಲಿ ಗುರುಗಳ ಆಶೀರ್ವಾದ. ಈ ಒಂದು ಕಾರ್ಯಕ್ರಮ ಗುರುಗಳ ಹೇಳ್ತಾರೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅದೇ ಗುರುಗಳ ಆಶೀರ್ವಾದ ಸದಾ ನಿಮ್ಮ ಪತ್ರಿಕೆ ಮೇಲೆ ಇರಲಿ ಅಂತ ಹೇಳುತ್ತಾ.